ಈ ಒಂದು ಹಾರ ನಾನು ಫ್ರೀಯಾಗಿ ಕೊಡ್ತಾ ಇದ್ದೀನಿ. ಗೋಲ್ಡ್ ಪಾಲಿಶ್ ಅಲ್ಲಿ ನಿಮಗೆ ಕಾಯಿನ್ ಲಕ್ಷ್ಮಿ ಬ್ಯಾಂಗಲ್ ಬಂದ್ರೆ ಸಖತ್ ಪ್ರೀಮಿಯಂ ಕ್ವಾಲಿಟಿ ಇದಾಗಿರುತ್ತೆ. ಲಾಂಗ್ ಜಡೆ ತುಂಬಾ ಜನ ಕೇಳ್ತಾ ಇದೆ ಅಲ್ವಾ, ಇವಾಗ ನಕ್ಷಿ ಡಿಸೈನ್ ಲಾಂಗ್ ಜಡೆ ಬಂದಿದೆ. ಹಾಗೆ ನಿಮಗೆ ಗೋಲ್ಡ್ ರೆಪ್ಲಿಕಾ ಸೆಟ್ ಅಲ್ಲಿ ನಿಮಗೆ bangles ಬೇಕು ಅಂದ್ರೆ this beautiful bangle ನೋಡ್ಬೋದು. ತುಂಬಾ ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಗೋಲ್ಡ್ ರೆಪ್ಲಿಕಾದಲ್ಲಿ ಕೊಟ್ಟಿದ್ದಾರೆ. ಹಾಯ್ ಎಲ್ರಿಗೂ, welcome back to my YouTube channel Adya jewellery vlog. ಎಲ್ಲ ಇದೆ ಮೊದಲನೇ ಬಾರಿಗೆ ನನ್ನ ವಿಡಿಯೋಸ್ ನೋಡ್ತಾ ಇದ್ದಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕ ಅಂತ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಇದರಿಂದ ನಾನು ಯಾವುದೇ ವಿಡಿಯೋ ಹಾಕಿದ್ರು ಕೂಡ ನಿಮಗೆ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ, ನೀವು ವಿಡಿಯೋಸ್ನ ಫಸ್ಟ್ ನೋಡ್ಬೋದು. ಗೈಸ್, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋಸ್ ನೋಡ್ತಾರ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಅಂತ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ. ಅಂಡ್ ಇದಕ್ಕೆ ಜಾಸ್ತಿ ಕಲೆಕ್ಷನ್ಸ್ ಬೇಕು ಅನ್ನೋ ದಯವಿಟ್ಟು ನನ್ನ ಇನ್ಸ್ಟಾಗ್ರಾಮ್ ಪೇಜ್ ಆದ್ಯ ಜ್ಯುವೆಲ್ರಿನ ಒಂದ್ಸಲ ಫಾಲೋ ಮಾಡಿ ನೋಡಿ. ನೀವು ಆದ್ಯ ಜ್ಯುವೆಲ್ರಿ ಅಂತ ಟೈಪ್ ಮಾಡಿದ್ರೆ ನಿಮಗೆ ಇನ್ಸ್ಟಾಗ್ರಾಮ್ ಅಲ್ಲಿ ಬರುತ್ತೆ. ನಂದು ಬ್ಲೂಟಿಕ್ ಇದೆ ಇವಾಗ, ಸೊ ನಿಮ್ಗೆ ಅವಾಗ ಗೊತ್ತಾಗುತ್ತೆ ಇದೆ ನನ್ನ ಪೇಜ್ ಅಂತ ಹೇಳ್ಬಿಟ್ಟು. ಎಸ್, ಇದು ಪೇಯ್ಡು, ನಾನು ಪೇ ಮಾಡಿ ತಗೊಂಡಿದ್ದು because trust ಬರಲಿ ಕಸ್ಟಮರ್ಸ್ಗೆ ಅಂತ ಹೇಳ್ಬಿಟ್ಟು. ಸ್ವಲ್ಪ ಜನ ಕ್ವಶನ್ ಮಾಡ್ತಾರಲ್ಲ, ಹಾಗಾಗಿ ನಾನು ತಗೊಂಡಿರೋದು. ಅಂಡ್ ಡೈರೆಕ್ಟ್ ಆಗಿ ಶಾಪ್ಗೆ ವಿಸಿಟ್ ಮಾಡ್ಬೋದು ಅಂದ್ರೆ ಎಸ್, ಆಫ್ಲೈನ್ ಶಾಪಿಂಗ್ ಕೂಡ ಇದೆ. ನೀವು ಆಫ್ಲೈನಲ್ಲೂ ಕೂಡ ಶಾಪ್ಗೆ ವಿಸಿಟ್ ಮಾಡ್ಬೋದು. ನನ್ನ shop address link ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇದೆ. ನೀವು ಡೈರೆಕ್ಟ್ ಆಗಿ ಇಲ್ಲಿಗೆ ನಿಮಗೆ ಲಿಂಕ್ ಲೊಕೇಶನ್ ತೋರಿಸುತ್ತೆ. ಅಂಡ್ ನೀವು ಬಸ್ಸಲ್ಲಿ ಬರ್ತೀರಾ ಅಂದ್ರೆ bus number two fifty eight. ನೀವೇನಾದ್ರೂ ಮೆಟ್ರೋಲ್ ಬರ್ತೀರಾ ಅಂದ್ರೆ ಇವಾಗ ಮಾಧವರ ತಟ ಮೆಟ್ರೋ ನೀವು ಆರಾಮ್ಸೆ ಬರ್ಬೋದು ಗೈಸ್. ಅಂಡ್ ಎಸ್, ಇವತ್ತು ನಾನು ನಿಮಗೆ ಎರಡು ವಿಷಯಗಳನ್ನ ಹೇಳಬೇಕು. ಒಂದು ಬಂದ್ಬಿಟ್ಟು ಗಿವ್ ಅವೇ. ಎಸ್, ಅದನ್ನ ಇಲ್ಲೇ ಇಟ್ಟಿದ್ದೀನಿ. ನಾನು ಯೂಟ್ಯೂಬಲ್ಲಿ ಕೂಡ ಅಪ್ಡೇಟ್ ಮಾಡಿದ್ದೆ ಅಂಡ್ ಇನ್ಸ್ಟಾಗ್ರಾಮಲ್ಲಿ ಕೂಡ ನಾನು ಅಪ್ಡೇಟ್ ಮಾಡಿದ್ದೆ. ಗಿವ್ ಅವೇನ ನಾನು ಕೊಡ್ತೀನಿ ಅಂತ ಹೇಳ್ಬಿಟ್ಟು. ಅಂಡ್ ಯಾರು ಏನು ಅಂತ ನಾನು ಹೇಳಿರ್ಲಿಲ್ಲ. ಯಾರ ಕಮೆಂಟ್ಗೆ ಜಾಸ್ತಿ ಲೈಕ್ಸ್ ಬರುತ್ತೆ ಅವ್ರಿಗೆ ನಾನು ಗಿವ್ ಅವೇನ ಕೊಡ್ತೀನಿ ಅಂತ ಹೇಳಿದ್ದೆ. ಎಸ್, ಈ ಒಂದು ಹಾರ ನಾನು ಫ್ರೀಯಾಗಿ ಕೊಡ್ತಾ ಇದ್ದೀನಿ. ಅವ್ರ ನೇಮ್ ಬಂದ್ಬಿಟ್ಟು ಪುಷ್ಪ ಎ ಗೌಡ ನೈನ್ಟೀನ್ ಅಂತ ಹೇಳ್ಬಿಟ್ಟು. ಅವ್ರು ಬಂದ್ಬಿಟ್ಟು ಇನ್ಸ್ಟಾಗ್ರಾಮಲ್ಲಿ ಒಂಬತ್ತು ಜನ ಟ್ಯಾಗ್ ಮಾಡಿದ್ದಾರೆ, ಅದಕ್ಕೆ ಅವ್ರಿಗೆ ಸಿಕ್ಸ್ಟಿ ಸೆವೆನ್ ಲೈಕ್ಸ್ ಏನೋ ಬಂದಿದೆ. ಹಾಗಾಗಿ ನಾನು ಈ ಒಂದು ಹಾರಮ್ನ ಫ್ರೀಯಾಗಿ ಅವ್ರಿಗೆ ಕೊಡಬೇಕು ಅಂತ ಅನ್ಕೊಂಡಿದ್ದೀನಿ. ಎಸ್, ಇವತ್ತೇ ನಾನು ಅವ್ರ ನೇಮ್ನ ಹೇಳ್ಬಿಟ್ಟು ಇನ್ಸ್ಟಾಗ್ರಾಮ್ ಕೂಡ ವಿಡಿಯೋ ಮಾಡ್ತೀನಿ. ಇದೇ ಥರ ಹೆಚ್ಚಿಗೆ ಗಿವ್ ಅವೇಗಳನ್ನ ಬಿಡ್ತಾನೆ ಇರ್ತೀನಿ ನಾನು. ಸೊ ನೀವು ಗಿವ್ ಅವೇ ಪಾರ್ಟಿಸಿಪೇಟ್ ಮಾಡಬೇಕು ಅಂತ ಅಂದರೆ ನನ್ನ ಇನ್ಸ್ಟಾದಲ್ಲಿ ಫಾಲೋ ಆಗಬೇಕು, ಅದ್ರಲ್ಲಿ ನಿಮಗೆ ಜಾಸ್ತಿ ಅಪ್ಡೇಟ್ ಸಿಗೋದು ಅಂತ ಹೇಳ್ತಾ. ಎಸ್, ಇನ್ನೊಂದೊಂದು ಇವತ್ತು ತುಂಬಾ ಜನ ಕೇಳ್ತಂತಹ bangles ಕಲೆಕ್ಷನ್ಸ್ನ ತೋರಿಸ್ಬೇಕು ಅಂತ ಅನ್ಕೊಂಡಿದ್ದೀನಿ. ಎಸ್, ಇವಾಗ ಕಲೆಕ್ಷನ್ ತೋರಿಸ್ತೀನಿ ತೋರಿಸ್ತೀನಿ ಬನ್ನಿ ನೋಡ್ಕೊಂಬರೋರು. ಬ್ಯೂಟಿಫುಲ್ ಆಗಿರುವಂತಹ ಟೆಂಪಲ್ ಡಿಸೈನ್ ಅಲ್ಲಿ ಸೆಟ್ ಆಫ್ ಸಿಕ್ಸ್ bangles ಬರುತ್ತೆ. ಅದು ನೀವು ನೋಡ್ತಾ ಇರ್ಬೋದು, ಸಖತ್ತಾಗಿದೆ ಮಲ್ಟಿ ಕಲರ್ ಅಲ್ಲಿ. ಅಂಡ್ ಪ್ರೈಸ್ ಕೂಡ ತುಂಬಾ ಕಮ್ಮಿ ಇದೆ. ಫಸ್ಟ್ ಟೈಮ್ ಅನ್ಸುತ್ತೆ ಒಂದು ಫುಲ್ ಸೆಟ್ಟು ಇಷ್ಟು ಕಮ್ಮಿಗೆ ಸಿಗ್ತಾ ಇರೋದು. ಅಂಡ್ ನೀವು ಫಸ್ಟ್ ಡಿಸೈನ್ ನೋಡ್ಕೊಂಬಿಡಿ, ತುಂಬಾ ಚೆನ್ನಾಗಿ ಬಂದಿದೆ ಗೈಸ್ ಡಿಸೈನು. ಮ್ಯಾಟ್ ಫಿನಿಶ್ ಅಲ್ಲಿ ಇದು ಬರುತ್ತೆ ನಿಮಗೆ. ಒಟ್ಟು ಸಿಕ್ಸ್ bangles ಬರುತ್ತೆ. ಸೆಂಟರ್ ಅಲ್ಲಿ ನಿಮಗೆ ಲಕ್ಷ್ಮಿ bangles ಬರುತ್ತೆ, ಮತ್ತೆ ಆ ಕಡೆ ಈ ಕಡೆ ಬಂದ್ಬಿಟ್ಟು ಮಲ್ಟಿ ಕಲರ್ ಅಲ್ಲಿ bangles ಬರುತ್ತೆ. ತುಂಬಾ ಚೆನ್ನಾಗಿದೆ. And size two point four, two point six and two point eight ಕೂಡ ಅವೈಲಬಲ್ ಇದೆ. ತುಂಬಾ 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 ಪ್ರಿಟಿ ಅಂಡ್ ಬ್ಯೂಟಿಫುಲ್. ಸೆಂಟರಲ್ಲೂ ಕೂಡ ಅಷ್ಟೇ ಚಿಕ್ಕ ಚಿಕ್ಕದಾಗಿ ನಿಮಗೆ ಕ್ರಿಸ್ಟಲ್ನ ಕೊಟ್ಟಿದ್ದಾರೆ. Price just six fifty rupees free shipping ಆಗುತ್ತೆ. ನೆಕ್ಸ್ಟು ಫುಲ್ಲು ಲಕ್ಷ್ಮಿ ಬ್ಯಾಂಗಲು, ಇದು ಕೂಡ ಅಷ್ಟೇ ಮಲ್ಟಿ ಕಲರಲ್ಲಿ ಬರುತ್ತೆ. ನಾನು ಆಲ್ಮೋಸ್ಟ್ ಮಲ್ಟಿ ಕಲರಲ್ಲೇ ಜಾಸ್ತಿ ತರಿಸ್ತೀನಿ because ಮಲ್ಟಿ ಕಲರ್ ಆದ್ರೆ ನೀವು ಪರ್ಟಿಕ್ಯುಲರ್ ಕಲರ್ ಹುಡುಕ್ಬೇಕಾಗಿಲ್ಲ. ಯಾವ ಕಲರ್ಗಾದ್ರೂ, I means ಯಾವ ಕಲರ್ ಸೀರೆಗಾದ್ರೂ ನೀವು ಇದನ್ನ ಮ್ಯಾಚ್ ಮಾಡ್ಕೊಂಡು ಹಾಕೊಂಡು ಹೋಗ್ಬೋದು ಅಂತ ಹೇಳ್ಬಿಟ್ಟು. ಸೊ ನಾನು ಈ ತರ ಒಂದು ಪ್ಲಾನ್ನ ಮಾಡ್ತೀನಿ. ಓಕೆ, ನಾನು ಈ ತರ ತರ್ಸೋಣ ಅಂತ ಹೇಳ್ಬಿಟ್ಟು. ಇದು ಫುಲ್ಲು ಲಕ್ಷ್ಮಿ ಲಕ್ಷ್ಮಿನೇ ಬರುತ್ತೆ. ಸೈಡಲ್ಲಿ ಮಾತ್ರ ರೆಡ್ ಮತ್ತೆ ಗ್ರೀನ್ ಅಲ್ಲಿ ಮಿಕ್ಸ್ ಅಲ್ಲಿ ಸ್ಟೋನ್ಸ್ ಬರುತ್ತೆ ಅಷ್ಟೇನೆ. ಇದು ಕೂಡ ನಿಮಗೆ ಮ್ಯಾಟ್ ಫಿನಿಶ್ ಆಗಿರುತ್ತೆ, ಗೋಲ್ಡ್ ಪಾಲಿಶ್ ಆಗಿಲ್ಲ. ಮ್ಯಾಟ್ ಫಿನಿಶ್, ಗೋಲ್ಡ್ ಪಾಲಿಶ್ಗೂ ಮ್ಯಾಟ್ ಫಿನಿಶ್ಗೂ ಸ್ವಲ್ಪ ಸ್ವಲ್ಪ ಡಿಫ್ರೆನ್ಸ್ ಇರುತ್ತೆ. So don't get confused guys. And this beautiful bangles price ಬಂದ್ಬಿಟ್ಟು ನಿಮಗೆ ಫೋರ್ ನೈಂಟಿ ನೈನ್ ರುಪೀಸ್ ಆಗುತ್ತೆ. ಅಂಡ್ ನೆಕ್ಸ್ಟ್ ಬಂದ್ಬಿಟ್ಟು ಇದು ಟು ಪಾಯಿಂಟ್ ಫೋರ್ ಸೈಜ್ ಇದೆ. ಇವಾಗ ತೋರಿಸುವಂಥ ಈ ಬ್ಯಾಂಗಲು ಇದು ಬಂದ್ಬಿಟ್ಟು ನಿಮಗೆ ನಾನ್ ಐಡಲ್, ಅಂದ್ರೆ ಲಕ್ಷ್ಮಿ ಬರೋದಿಲ್ಲ ಇದರಲ್ಲಿ. ಮಲ್ಟಿ ಕಲರ್ ನಿಮಗೆ ಫ್ಲವರ್ಸ್ ಬರುತ್ತೆ, ಮತ್ತೆ ಆನೆ ಡಿಸೈನ್ ಬರುತ್ತೆ, ಆಂಟಿಕ್ ಪಾಲಿಶು ಸಕ್ಕದಾಗಿದೆ. ಸೀರಿಯಸ್ ಆಗಿದ್ದು ತುಂಬಾ ಕ್ಯೂಟ್ ಆಗಿ ಚೆನ್ನಾಗೂ ಕೂಡ ಕಾಣಿಸುತ್ತೆ ಕೈಗೆ. ಇವೆಲ್ಲ ಸಿಂಗಲ್ ಸಿಂಗಲ್ bangles ನ ವೇರ್ ಮಾಡ್ಬೋದು ನೀವು. ತುಂಬಾ ಪ್ರಿಟಿಯಾಗಿ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಯಾವುದೇ ಒಂದು ಫಂಕ್ಷನ್, ಸಿಂಪಲ್ ಗ್ರ್ಯಾಂಡ್ ಎಲ್ಲದೂ ಕೂಡ bangles ಬೇಕೇ ಬೇಕಲ್ವಾ? ಸೊ ಇದನ್ನ ತಗೊಂಡು ನೀವು ಸಿಂಪಲ್ ಅವ್ರು ಗ್ರ್ಯಾಂಡ್ ಎರಡಕ್ಕೂ ಕೂಡ ನೀವು ಆರಾಮ್ಸೆ ಯೂಸ್ ಮಾಡ್ಕೋಬಹುದು. ಅಂಡ್ ಕ್ವಾಲಿಟಿ ವೈಸ್ ಕೂಡ ತುಂಬಾ ಚೆನ್ನಾಗಿದೆ. ಪ್ರೈಸ್ ಬಂದ್ಬಿಟ್ಟು ನಿಮಗೆ ಐನೂರ ಇಪ್ಪತ್ತು ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗುತ್ತೆ. ಕಾಯಿನ್ ಲಕ್ಷ್ಮಿ bangles ಇದು ಆಲ್ಮೋಸ್ಟ್ ತುಂಬಾ ಟ್ರೆಂಡಿಂಗ್ ಇದೆ. ಆಲ್ರೆಡಿ ನನ್ನ ಕಡೆ ತುಂಬಾ ಮೂವಿಂಗ್ ಆಗ್ತಾ ಇದೆ. ಇದು ಬಂದ್ಬಿಟ್ಟು ನಿಮಗೆ ಕಾಯಿನ್ ಲಕ್ಷ್ಮಿ ಗೋಲ್ಡ್ ಪಾಲಿಶ್ ಅಲ್ಲಿ ಬರುತ್ತೆ. Size two point two, two point four, two point six and two point eight ತನಕ ಅವೈಲಬಲ್ ಇದೆ. ಗ್ರೀನು ಮತ್ತೆ ಪಿಂಕ್ ಕ್ರಿಸ್ಟಲ್, ಅದು ಡಾರ್ಕ್ ಗ್ರೀನು ಮತ್ತೆ ರಾಣಿ ಪಿಂಕು ಕ್ರಿಸ್ಟಲ್ ನಿಮಗೆ ಸಣ್ಣ ಸಣ್ಣದಾಗಿ ಸೈಡ್ ಸೈಡ್ ಅಲ್ಲಿ ಕೊಟ್ಟಿದ್ದಾರೆ. ಅಂಡ್ ಕಾಯಿನ್ ಲಕ್ಷ್ಮಿ ಬ್ಯಾಂಗಲ್ ಬರುತ್ತೆ. ಸೊ ತುಂಬಾ ಚೆನ್ನಾಗಿ ಪ್ರಿಂಟ್ ಕೊಟ್ಟಿದ್ದಾರೆ ಇದ್ರ ಮೇಲೆ. ಇದರಲ್ಲಿ ಗುಡ್ ಲಕ್ ಅಂತ ಹೇಳ್ಬಿಟ್ಟು ಬರ್ದು ಕೂಡ ಇದ್ದಾರೆ. ಸಖತ್ತಾಗಿದೆ ಗೈಸ್ ನಿಜವಾಗ್ಲೂ. ಅಂಡ್ ಪ್ರೈಸ್ ಬಂದ್ಬಿಟ್ಟು ನಿಮಗೆ ಐನೂರ ತೊಂಬತ್ತೊಂಬತ್ತು ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು this beautiful ಆಗಿರುವಂತಹ ಗೋಲ್ಡ್ ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಇರುವಂತಹ ಈ ಒಂದು bangles. ಇದು ಸೆಟ್ ಆಫ್ ಸಿಕ್ಸ್ ಬರುತ್ತೆ. ಇದು ಬಂದ್ಬಿಟ್ಟು ನಿಮಗೆ ಐಡಲ್ಸ್ ಬರೋದಿಲ್ಲ, ನಾನ್ ಐಡಲ್ ಬರುತ್ತೆ. ಒಟ್ಟು ನಿಮಗೆ ಟೂ ಸೆಟಲ್ಲಿ ಹಾಕೋಬಹುದು. ಒಂದ್ ಕೈಗೆ ತ್ರೀ, ಒಂದ್ ಕೈಗೆ ತ್ರೀ, ಈ ತರ ನೀವು ಹಾಕೋಬಹುದು. ಸೊ ತುಂಬಾ ಚೆನ್ನಾಗಿದೆ. ಅಂಡ್ ಕ್ವಾಲಿಟಿ ವೈಸ್ ಕೂಡ ಅಷ್ಟೇ. ನೀವು ಏನ್ ನೋಡ್ತಿದ್ರೆ ಗೋಲ್ಡ್ ರಿಪ್ಲಿಕಾ ಸ್ಟೈಲಲ್ಲಿ ಅದೇ ತರ ಆ, ಇದು ನಿಮಗೆ ಸೇಮ್ ಆಸ್ it is ನಿಮಗೆ ರಿಸೀವ್ ಆಗೋದು. ತುಂಬಾ ಜನ ಕೇಳ್ತಾರೆ ರಿಯಲ್ ಪಿಕ್ ಕಳಿಸಿ, ರಿಯಲ್ ಆಗಿ ವಿಡಿಯೋ ಕಳಿಸಿ ಅಂತ ಹೇಳ್ಬಿಟ್ಟು. ಆಕ್ಚುಲ್ ಆಗಿ ಇದು ಯಾವುದೇ ತರ ಎಡಿಟಿಂಗ್ ವಿಡಿಯೋಸ್ ಇರೋದಿಲ್ಲ. ಅಂಡ್ ಬೇರೆ ಯಾರೋ ಮಾಡ್ಬಿಟ್ಟು ನನಗೆ ಕಳಿಸುವಂತ ವಿಡಿಯೋಸ್ ನಾನು ಅಪ್ಡೇಟ್ ಮಾಡೋದಿಲ್ಲ. ಇದು ನಾನೇ ಮಾಡಿ ನಾನೇ ವಾಯ್ಸ್ ಕೊಟ್ಟು ಮಾಡುವಂತ ವಿಡಿಯೋಸ್ ಆಗಿರುತ್ತೆ. ಇನ್ನು ಇದೇ ರಿಯಲ್ ಅಂದ್ರೆ ರಿಯಲ್ ಪಿಕ್ ಹೆಂಗಪ್ಪ ಕಳಿಸ್ಲಿ ಅಂದ್ರೆ ನಂಗೆ ಒಂದು ಕ್ವಶನ್ ಕಾಡುತ್ತೆ. Yes, this beautiful bangles price ಆರ್ನೂರ ಐವತ್ತು ರೂಪಾಯಿ ಆಗುತ್ತೆ. ಅಂಡ್ ತುಂಬಾ ಜನ ಆ, ತುಂಬಾ ದಿವಸದಿಂದ ಇದನ್ನ ಕೇಳ್ತಾ ಇದ್ರಿ, ಮ್ಯಾಮ್ ತ್ರೀ ಡಿ ಅಲ್ಲಿ ಒಂದು ಲಾಂಗ್ ಜಡ ಬಂದಿತ್ತಲ್ಲ, ಮತ್ತೆ ಸ್ಟಾಕ್ ತರಿಸ್ತೀರಾ, ಸ್ಟಾಕ್ ತರಿಸ್ತೀರಾ ಅಂತ ಹೇಳ್ಬಿಟ್ಟು. ಎಸ್, ಇವತ್ತು ಮತ್ತೆ ನಾನು ಸ್ಟಾಕ್ನ ತರಿಸಿದ್ದೀನಿ. ತ್ರೀ ಡಿ ಅಲ್ಲಿ ಇದು ನಕ್ಷಿ ಡಿಸೈನ್ ಬರುತ್ತೆ. ಆಕ್ಚುಲಿ ತುಂಬಾ ಚೆನ್ನಾಗಿ ಬರುತ್ತೆ ಇದು. ಲೆಂತಿ ಅಂದ್ರೆ ಲಾಂಗ್ ಜಡ ಇದಾಗಿರುತ್ತೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು. ನೋಡಿದ್ರೆ ಜಸ್ಟ್ ಏನೋ ಒಂದು ಡಿಸೈನು ಈ ತರ ಕಾಣಿಸುತ್ತೆ ಅಲ್ವಾ ನಿಮ್ಗೆ? ಅಂಡ್ ಬ್ಯಾಕ್ ಸೈಡ್ ಅಲ್ಲಿ ಬಂದು ನೋಡಿ, ಈ ತರ ಹುಕ್ ಇರುತ್ತೆ. ಜಸ್ಟ್ ಜಡೆ ಎಣ್ಕೊಂಡ್ಬಿಟ್ಟು ಹಿಂಗ್ ಹಾಕೊಳ್ಳೋದು, ಸಿಕ್ಸ್ಕೊಳ್ಳೋದು ಅಷ್ಟೇನೆ. ಇದು ತುಂಬಾ ಹೆವಿ ಕೆಲಸ ಆ ತರ ಎಲ್ಲ ಏನಿರೋದಿಲ್ಲ ಇದರಲ್ಲಿ. ಅಂಡ್ ಡಿಸೈನ್ ಬಗ್ಗೆ ಬಂದ್ರೆ ಗೈಸ್, ಇದು ನೋಡೋಕ್ ನಿಮ್ಗೆ ಏನಂತ ಅನ್ಸುತ್ತೆ? ಮಲ್ಟಿ ಕಲರ್ ಒಂದು ಡಿಸೈನ್ ಇದೆ ಅಂತ. ಸೊ ಸ್ವಲ್ಪ ಝೂಮ್ ಮಾಡಿ ನೋಡೋದು ನಿಮ್ಗೆ ಗೊತ್ತಾಗುತ್ತೆ. ತ್ರೀ ಡಿ ಅಲ್ಲಿ ಪಿಕಾಕ್ ಸ್ಟೈಲ್ ನ ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿದೆ. ಹಂಗಾಗಿ ಫಾಸ್ಟ್ ಮೂವಿಂಗ್ ಇರೋದು. I think three D ಅಲ್ಲಿ ಪಿಕಾಕ್ ಸ್ಟೈಲ್ ಡಿಸೈನ್ ಯಾವುದೂ ಇಲ್ಲ ಅಂತ ಅನ್ಕೋತೀನಿ. ನಾನ್ ತೋರಿಸುವಂತ ಕಲೆಕ್ಷನ್ಸ್ ಅಲ್ಲಿ ಇದೆ ಫಸ್ಟ್. ಅಂಡ್ ಇದು ಆಲ್ಮೋಸ್ಟ್ ರೆಗ್ಯುಲರ್, ಬಟ್ ರೀಸ್ಟಾಕ್ ಆಗಿರೋದು. ಪ್ರೈಸು ಸಾವಿರದ ನೂರು ರೂಪಾಯಿ ಆಗುತ್ತೆ. ತುಂಬಾ ಜನ ಹಿಪ್ ಚೈನ್ ಕೇಳ್ತಾ ಇದ್ರೆ, ಆಕ್ಚುಲಿ ನಂಗೆ ಹಿಪ್ ಚೈನ್ ಇಲ್ಲಿ ನಾನು ಕರೆಕ್ಟಾಗಿ ತೋರ್ಸಕ್ ಆಗ್ತಿಲ್ಲ. ಬಟ್ ಎಸ್, ಇದು ಬಂದ್ಬಿಟ್ಟು ನಿಮಗೆ ಮಲ್ಟಿ ಕಲರ್ ಹಿಪ್ ಚೈನ್ ಬರುತ್ತೆ, ತುಂಬಾ ಚೆನ್ನಾಗಿದೆ. ಹಿಪ್ ಬೆಲ್ಟ್ ಯಾರಿಗೆಲ್ಲ ಇಷ್ಟ ಆಗಲ್ಲ ಅವ್ರು ಇದನ್ನ ನೋಡ್ಬೋದು. ಪ್ರೈಸ್ ಬಂದ್ಬಿಟ್ಟು ಆರ್ನೂರ ಐವತ್ತು ರೂಪಾಯಿ, ಫ್ರೀ ಶಿಪ್ಪಿಂಗ್ ಆಗುತ್ತೆ. ಈಗ ಇವತ್ತು ತೋರಿಸುವಂತಹ ಕಲೆಕ್ಷನ್ಸ್ ತುಂಬಾ ಚೆನ್ನಾಗಿದೆ ನಿಜವಾಗ್ಲೂ. ಗೋಲ್ಡ್ ಪ್ಲೇಟೆಡ್ ಆಗಿರ್ಬೋದು ಅಥವಾ ಲಕ್ಷ್ಮಿ bangles ತುಂಬಾ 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 ಚೆನ್ನಾಗಿದ್ದಾವೆ. ಅಂಡ್ ನೀವು ಯಾವ್ದು ಬೇಕು ಅನ್ನೋ two four two six two point eight ತನಕ ನಿಮಗೆ ಸೈಜಸ್ ಸಿಗುತ್ತೆ. ಟೂ ಪಾಯಿಂಟ್ ಟೂ ಮತ್ತು ಟೂ ಪಾಯಿಂಟ್ ಟೆನ್ ಸಿಗಲ್ಲ, ತ್ರೀ ಸೈಜ್ ಅಷ್ಟೇ. Two point four, two point six and two point eight ಮೂರು ಸಿಗುತ್ತೆ. ಸೊ ನೀವು ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಬುಕ್ ಮಾಡ್ಕೋಬಹುದು. ಇದೇ ಥರ ಹೆಚ್ಚಿಗೆ ಕಲೆಕ್ಷನ್ಸ್ಗೋಸ್ಕರ ನನ್ನ ಫಾಲೋ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ, ಸೊ ಮತ್ತೆ ಸಿಗ್ತೀನಿ ನಾಳೆ ಹೊಸ ಕಲೆಕ್ಷನ್ ಜೊತೆ. ಬಾಯ್.